ನಮಸ್ಕಾರ, ನಾನು ಸತೀಶ್ ಪೂಜಾರಿ ಅಂತ KRS ಪಕ್ಷದಿಂದ ಮಾತಾಡ್ತೀನಿ. ಇವತ್ತು ವಿಶೇಷ ಏನಂದ್ರೆ, ನಮ್ಮ ಮಂಜು ಹುಕ್ಕೇರಿ ಅವ್ರದ, ನಮ್ಮ ಆತ್ಮೀಯ ಗೆಳೆಯರಾದ ಮಂಜು ಹುಕ್ಕೇರಿ ಅವ್ರದ್ದು ಬರ್ತಡೇ ಐತಿ. ಅದೇ ರೀತಿ ನಮ್ಮ KRS ಪಕ್ಷದ ಕಾರ್ಯಕರ್ತರು ಹಾಗೂ ನಮ್ಮ KRS ಪಕ್ಷದ ಮುಖಂಡರು ರಾಜೇಂದ್ರ ಹುಕ್ಕೇರಿ ಅವರು ಇದ್ದಾರು. ಪ್ರತಿಯೊಂದು ಮನುಷ್ಯಾಗ ಏನು ಇರ್ಬೇಕಂದ್ರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಅದೇ ರೀತಿ ನಮ್ಮವರು ಹಿಂದೆ ಗುರು ಆಗಿ ನಿಂತ ಮುಂದೆ ಗುರಿ ತೋರಿಸ್ಕೊಂಡು ಹೊಂಟಿದಾರು. ಇದೇ ರೀತಿ ನಮ್ಮ ಸಮಾಜ ಸೇವೆ ಆಗಿರ್ಬೋದು, ಇನ್ನೊಬ್ಬರು ಬಡಬಗ್ಗರದ ಕೆಲಸ ಆಗಿರ್ಬೋದು, ಇದ್ರ ಬಗ್ಗೆ ನಮ್ಗೆ ಯಾವ ರೀತಿ ನಡ್ಕೊಂಡು ಹೋಗೋದ, ಯಾವ ರೀತಿ ನಡ್ಕೊಂಡು ಹೋಗೋದಿಲ್ಲ, ಜನರಿಗೆ ಯಾವ ರೀತಿ ಒಳ್ಳೇದು ಮಾಡೋದ, ಕೆಟ್ಟದ್ದು ಮಾಡಬಾರ್ದು ಜೀವನದಾಗ ಅಂತ ತಿಳಿಸಿ ಈ ಮಾರ್ಗದರ್ಶನ, ನಮ್ಮ ಮಾರ್ಗದರ್ಶನ, ಅವ್ರ ಮಾರ್ಗದರ್ಶನ ಕೊಟ್ಟು ಅವ್ರ ಮಾರ್ಗದರ್ಶನ ನಾವು ನಡ್ಯಾಕದೇವು. ಅದೇ ರೀತಿ ನಮ್ಮ ಪಕ್ಷಕ್ಕೆ ನಾವು ರಾಜೇಂದ್ರ ಹುಕ್ಕೇರಿ ಅನ್ನೋಕ್ಕಿಂತ ಮತ್ತೊಂದು ಹೆಸರು ಕಟ್ಟಿ ಅಣ್ಣಾಜಿ ಅಂತ ಕರಿತೇವೆ. ಅವ್ರ ಗೈಡೆನ್ಸ್ ನಡೆದಾಗ ನಮ್ಗೆ ಗ್ರಾಮದಾಗ ಆಗಲಿ, ನಮ್ಮ ಸುತ್ತಿನ ಹಳ್ಳಿಗೆ ಆಗಲಿ, ಬಡವರಿಗೆ, ನಿರ್ಗತಿಕರಿಗೆ ಯಾವ್ಯಾವ ಕೆಲಸಗಳಾಗಿ ಅವ್ರು ಭಾಳ ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡೋರು. ಅದು ಯಾರಿಂದ ಐತಪ್ಪ ಅಂತ ಹೇಳಕ್ಕೆ ಇವತ್ತು ಬಯಸ್ತೀನಿ ಅಂದ್ರೆ, ಅದಕ್ಕೆ ಮೇನ್ ಫೌಂಡೇಶನ್ ಯಾರಪ್ಪ ಅಂದ್ರೆ ನಮ್ಮ ರಾಜೇಂದ್ರ ಹುಕ್ಕೇರಿ ಅವ್ರ ಹತ್ರ ಅಂತ ಹೇಳಕ್ಕೆ ನಾ ಮನಪೂರ್ವಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇಷ್ಟಪಡ್ತೀನಿ ಇವತ್ತು ದಿವಸನಾಗ.